ನಾನೇನು ಪ್ರಶ್ನೆ ಇಲ್ಲ, ಡೌಟ್ಗಳನ್ನ ಹುಳ ಅಂದಿದ್ದು. ಪ್ರೊಡ್ಯೂಸರ್ ಹೇಳ್ತಿದ್ದಾರೆ, sir we are very happy sir.
Sir, ಡೌಟೇ ಪ್ರಶ್ನೆ ಯಾಕೆ ಪರಿವರ್ತನೆ ಆಗೋದು ಸರ್? ಅನುಮಾನವೇ
ಕೇಳಿ, ಅಲ್ಲ ಅಲ್ಲ, ಅನುಮಾನ ಎಲ್ಲಿ ಪಡ್ಬೇಕು ಅಲ್ಲಿ ಪಡ್ಬೇಕು.
ಅನುಮಾನವೇ ಇಲ್ಲ ಅದರಲ್ಲಿ.
ನಮ್ ದುಡ್ಡು ಇನ್ನೊಬ್ಬ ತಗೊಂಡು ಆಡ್ತಿರ್ಬೇಕಾದ್ರೆ ಅನುಮಾನ ಅನುಮಾನ ಪಡಿ.
ಈಗ ನಾನು ಅನುಮಾನ ಬಂದ್ರೆ ನಿಮಗೆ ಪ್ರಶ್ನೆ ಕೇಳೋದು.
ನಿಮ್ ಮನೆಯವ್ರ ಬಗ್ಗೆ ನಿಮ್ಗೆ ಏನಾದ್ರು ಅಂದ್ರೆ ಹೆಂಡತಿಗೆ ದುಡ್ಡು ಕೊಟ್ಟಿದ್ದೀನಿ ಏನ್ ಮಾಡ್ಬಿಟ್ಲ ಇವಳು ಅಂದ್ರೆ,
ಹೌದು, ಅಲ್ಲೂ ಇರುತ್ತೆ. ಹುಳ ಅನ್ನೋದು ಹೇಗೆ ಅದು ಎಷ್ಟು
ನನಗೆ ಮಾತ್ರ ನೀವ್ ಹೇಳ್ತೀರಾ ಹುಳ ಬಿಡ್ತೀರಾ ಹುಳ, ನಾವು ಹೇಳ್ಬಾರ್ದ ನಿಮ್ಗೆ?
ಅಲ್ಲಲ್ಲ
ಆ ಹಾ ಏ ಪರವಾಗಿಲ್ಲ ನೀವು.
ಅಲ್ಲ, ಈಗ ಹುಳ ಅನ್ನೋ ಪದ ನಿಮ್- ಅದು ತುಂಬಾನೇ ನೀವು ಹುಳ ಅಲ್ಲ,
ನಾ ಒಂದೇ ಒಂದ್ಸತಿ ಹೇಳದ್ನಪ್ಪ, ಕೋಪ ನೋಡಿ ಅದಕ್ಕೆ ಅವ್ರಿಗೆ.
ಅನುಮಾನಗಳು.
ಇಲ್ಲಪ್ಪ, ಆ ಸಂದರ್ಭ ಹಂಗ್ ಬಂತು. ನಾನು ಹೋಗಿದ್ದಾಗ ರಾಣ ಅವ್ರು ಕರೆದ್ರು, ಒಂದ್ ಮಾಡೋಣ ಅಂತ ಮಾಡಿದೆ ಅಷ್ಟೇ ಹೊರತು ಅದೇನ್ ಬೇರೆ ಇದೇನಿಲ್ಲ. ನನಗೆ ಸೆಲೆಬ್ರಿಟೀಸ್ ನೀವು, ನೀವು ಪಿಕ್ಚರ್ ನೋಡಿದ್ರೆ ನಿಮಗೆ ಖುಷಿ ಆಯ್ತಾ ಮುಗ್ದೋಯ್ತು. ನೀವು ಖುಷಿ ಪಟ್ರೆ ಅವರು ನೋಡಿ ಅವರು ಖುಷಿ ಪಟ್ಟಿರ್ತಾರೆ.
ಸರ್
ಈ ಪಿಕ್ಚರ್ ವಿಲನ್ ಯಾರು ಹೇಳಿ?
ನೀವೇ.
ನಾನಾ? ನೋಡಿ, ಇಲ್ಲೇ ನೀವು ಅರ್ಥ ಮಾಡ್ಕೊಂಡಿಲ್ಲ.
ಅದಕ್ಕೆ ನಾನು ಡೌಟ್ ಅಂತ ನಾನು ಕೇಳಿದ್ದು ನಿಮ್ನ.
ನಿಮಗೆ ವಿಲನ್ ಯಾರು ಅಂತ ಗೊತ್ತಾಗ್ಬಿಟ್ರೆ ಈ ಪಿಕ್ಚರ್ ಕ್ಲೀನಾಗಿ ಅರ್ಥ ಆಗ್ಬಿಡುತ್ತೆ.
ಅಲ್ಲ, ಅದಕ್ಕೆ ನಾನು ನಿಮ್ಗೆ ಕೇಳಿದ್ದು, can you clarify ಆ ಕಲ್ಕಿ ಕ್ಯಾರೆಕ್ಟರ್ ಬಗ್ಗೆನೇ ನಾನು ನಿಮ್ಗೆ.
ಓಕೆ, ನಾನು ಚಾಲೆಂಜ್ ಕೊಡ್ತೀನಿ ನಿಮ್ಗೆ, ಇನ್ನೊಂದ್ಸತಿ ಪಿಕ್ಚರ್ ನೋಡಿ, ಈ ಪಿಕ್ಚರ್ ವಿಲನ್ ಯಾರು ಅಂತ ಹೇಳಿ.
ಸರ್, ಅಲ್ಲಿ ನೀವು ಟಾಪಿಕ್ ಅಲ್ಲಿ ಹೇಳಿದಿರಲ್ಲ,
Character sir, not about the system whatever you are telling is is this one.
ಟಾಪಿಕ್ಗಳು ಟಾಪಿಕ್ಗಳು ಟಾಪಿಕ್ಗಳ ಬಗ್ಗೆ ಮಾತಾಡಿದಿರಲ್ಲ, ಅದೇ ವಿಲನ್ಗಳು.
ಹಾ,
ಸಿಚುವೇಶನ್ಸ್ ಇದೆ, ಅವ್ರು ಯಾರ್ಯಾರ ಮೇಲೆ ಹೇಳಿದ್ದೀರಾ ನೀವು, ಅದರಿಂದ ಆಚೆ ಬನ್ನಿ ಅಂತ ಹೇಳಿದ್ದೀರಾ, ಅವರೇ ವಿಲನ್ಗಳು.
ನಾನೇ ವಿಲನ್ ಅಂತ ನೀವು ಒಪ್ಕೊಂತಿಲ್ಲ ನೋಡಿ.
ಇಲ್ಲ, ನೀವು ಕಲ್ಕಿ ಮತ್ತೆ ಇದು
ಕರೆಕ್ಟ್ ಹೇಳಿ, ನಾನೇ ಈ ಪಿಕ್ಚರ್, ನಾನು ಪ್ರೇಕ್ಷಕ, ನಾನೇ ವಿಲನ್ ಅಂತ ಹೇಳಿ.
ನೀವು ವಿಲನ್ ಅಲ್ಲ, ನೀವು
ಪ್ರೇಕ್ಷಕ ಆ ಜನರು ಯಾರು? ನೀವು ಈ ಕಡೆ ಕಲ್ಕಿ ವಿಲನ್ನ ಸತ್ಯ ವಿಲನ್ನ ಅಂತೀರಾ. ಪಾಪ ಅವರಿಬ್ರು ಒಂದು ಪರ್ಪಸ್ಗೆ ಹೋಗ್ತಾ ಇದಾರೆ ಅಲ್ಲಿ.
Sir, you are mirroring us only sir. ನಮ್ಮ ಬಗ್ಗೆ, ನಮ್ಮ ಸಿಸ್ಟಮ್ ಬಗ್ಗೆ ನೀವು ಮಿರರ್ ಮಾಡ್ತಾ ಇದ್ದೆ. ಬಟ್ ಕಲ್ಕಿ ಆಸ್ ಅ ಕ್ಯಾರೆಕ್ಟರ್ ನನಗೆ ಒಂದ್ ಸ್ವಲ್ಪ ಡೌಟ್ ಇತ್ತು, ಅದಕ್ಕೆ ಕೇಳಿದೆ ಸರ್.
ಏನ್ ಡೌಟ್?
ಅದು ನಾನು ಅದೇ ಹೇಳಿದ್ನಲ್ಲ, what is the character you try to portray through ಕಲ್ಕಿ ಅಂತ.
ಈಗ ಒಂದ್ ಲೈನಲ್ಲಿ ಹೇಳ್ಬೇಕಂದ್ರೆ ನಿಮಗೆ, ಒಂದ್ ತಾಯಿಗೆ ಪ್ರಾಬ್ಲಮ್ ಆಗಿದೆ. ಆ ತಾಯಿಗೆ ಒಬ್ಬ ಒಂದ್ ಐಡಿಯಾಲಜಿಲಿ ಸೊಲ್ಯೂಷನ್ ಕೊಡೋಕ್ ಹೋಗ್ತಾನೆ, ಇನ್ನೊಬ್ಬ ಇನ್ನೊಂದು ಐಡಿಯಾಲಜಿಲಿ ಸೊಲ್ಯೂಷನ್ ಕೊಡೋಕ್ ಹೋಗ್ತಾನೆ.
Okay.
But ಅಲ್ಲಿ ವಿಲನ್ಸ್ ಯಾರು? ವಿಲನ್ಗಳು ಯಾರು
No, as, as you said, it's a system and
ನೋಡಿ, ನಮ್ಮನ್ ಕೇಳ್ತೀರಾ ಸರ್ ವಿಲನ್ ಕ್ಯಾರೆಕ್ಟರ್ ಅದು, ನಾವ್ ಹೇಳ್ತೀವಿ ವಿಲನ್ ಕ್ಯಾರೆಕ್ಟರ್ ಮಾಡಿದೀನಿ ಅಂತ. ಬಟ್ ಒಬ್ರು ಕೂಡ non villain ಅಂತ ಒಪ್ಕೊಳಕ್ಕೆ ರೆಡಿ ಇಲ್ಲ ಇಲ್ಲಿ.
so according to you, according to you, Kalki is a destroyer ಅಂತ.
ಡೆಸ್ಟ್ರಾಯ್ ಏನ್ ಮಾಡ್ತಾ ಇದ್ದಾನೆ ಅವನು? ಯಾರನ್ನ ಮಾಡ್ತಾ ಇದ್ದಾನೆ destroy?
It felt like that.
ಹಾ,
ಅಂದ್ರೆ ಅಂದ್ರೆ ಸಿಸ್ಟಮ್ನ
is destroying
but ಕಲ್ಕಿ ಪೂರ
ಏನೋ ಕ್ಲೈಮ್ ಮಾಡ್ಕೊಂಡ್ ಬರ್ತಾನೆ ನಾನು ಕಲ್ಕಿ ಅಂತ. ಈ this is not mythological ಕಲ್ಕಿ, ನಾನು ಫಸ್ಟೇ ಹೇಳಿದ್ದೀನಿ ಅಲ್ವಾ?
ಹಾ ಓಕೆ fine, okay, doubt sir.
psychological ಕಲ್ಕಿ ಇದು.
Uppi sir, ಇಲ್ಲಿ.
ಬಟ್ ಪಿಕ್ಚರ್ ನೋಡಿಲ್ಲ, ಬರೀ ಸೌಂಡು ಸನ್ನಿ ಲಿಯೋನ್ ಎರಡು ಯೋಚನೆ ಮಾಡಿದೀರಾ.
ಸರ್, ಏನಲ್ಲಿ ಒಂದು ಹುಡುಗನ ಸುಭಾಷ್ ಚಂದ್ರ ಬೋಸ್ ಒಂದು ಓಡ್ತಿರೋ ಸ್ಟೈಲ್ ನೋಡಿ ಸುಭಾಷ್ ಚಂದ್ರ ಬೋಸ್ ಅಂತೀರಾ, ಇಲ್ಲಿ ಬಿನ್ ಲಾಡನ್ ಹೋಲಿಸ್ತೀರಾ, ಎರಡು ಸೇಮ್ ಸಿಚುವೇಶನ್.
ಇಲ್ಲ, ದಾವೂದ್ ಇಬ್ರಾಹಿಂ.
ಇತ್ತು, ಈ ಟೈಮ್ ಹಿಂಗಿದೆ ಅಷ್ಟೇ. ಆ?
ಏನೋ ರೀಸನ್ ಇದೆ ಅಂತೆ, ಆ ರೀಸನ್ ಏನು ಅಂತ ಹೇಳಿ.
ಏನ್ ಆ ಥರ ಇಲ್ಲಪ್ಪ, ನಾನು ಯೂಶಲಿ ನಾನು ಬರಲ್ಲ, ನಾನು ಆಕ್ಚುಲಿ ಡಿಸ್ಟರ್ಬ್ ಆಗುತ್ತೆ ಅಂತ. ಹಾ, ಇದು ಇನ್ನೊಂದು ಇಂಟರ್ಪ್ರಿಟೇಷನ್. ಈ ನಿಮ್ ತಲೆಗಳಿಗೆ ಆನ್ಸರ್ ಮಾಡೋ ಶಕ್ತಿ ನಮಗಿಲ್ಲ. Thank you, thank you, thank you very much.
ಒಂದು ಮಾತ್ರ ಹೇಳ್ತೀನಿ ಸರ್, ಜನರಿ.